ಬಹುಶಃ ಸರ್ ಒಂದು ಮಾತು ಹೇಳಿದ್ರು, ನಿಮ್ಮೆಲ್ಲರಲ್ಲೂ ಏನಿದೆ ಅಂದ್ರೆ ಮುತ್ತು ರತ್ನ ಹವಳ ಏನೇನೋ ಇದೆ ಅಂತೇಳಿ. ನಿಮ್ಮ ಹತ್ರ ಎಲ್ಲ ಇದೆಯಾ? ಹೌದಾ? ನೋಡಿ, ಒಬ್ಬ ನಿಮ್ಗೆಲ್ಲ ಮಹಾರಾಜರು ಗೊತ್ತಲ್ಲ, ರಾಜ ಮಹಾರಾಜರು, ಅವ್ರ ಬಳಿ ಎಲ್ಲ ಏನಿರ್ತಿತ್ತು ಅಂದ್ರೆ ಮುತ್ತು ರತ್ನ ಹವಳ ಬಹಳಷ್ಟು ಸಂಪತ್ತಿರ್ತಾ ಇತ್ತು. ಸೊ ಆ ಸಂಪತ್ತನ್ನ ಮಹಾರಾಜ ಒಬ್ಬ ಮಹಾರಾಜ ಏನ್ ಮಾಡಿದ್ದ ಅಂದ್ರೆ, ಮನೇಲಿಟ್ರೆ ಯಾರಾದ್ರೂ ಕಳ್ಳರು ಬರ್ತಾರೋ ಅಂತ ಹೇಳಿ ಆ ಸಂಪತ್ತನ್ನ ತೋಟದಲ್ಲಿ ತೆಗ್ಗವನ್ನ ತೆಗೆದ ಮುಚ್ಚಿಟ್ಟಿದ್ದ. ಬಹುಶಃ ಮಹಾರಾಜ ಹತ್ತು ವರ್ಷ ಹದಿನೈದು ವರ್ಷ ಏನ್ ಮಾಡ್ತಾ ಇದ್ದ ಅಂದ್ರೆ, ಆ ಸಂಪತ್ತನ್ನ ಮೂರ್ ಒಂದು ವಾರದಲ್ಲಿ ಎರಡು ದಿವಸ ಅಥವಾ ಒಂದ್ ಸಾರಿ ಹೋಗಿ ಆ ಸಂಪತ್ತನ್ನ ಚೆಕ್ ಮಾಡ್ತಾ ಇದ್ದ, ನನ್ನ ಹೊಲದಲ್ಲಿ ಇಟ್ಟಿರ್ತಕ್ಕಂಥ ಸಂಪತ್ತು ಇದೆಯೋ ಅಥವಾ ಇಲ್ಲ ಅಂತ ಹೇಳಿ. ಹೀಗೆ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನಡೀತಾ ಬಂತು. ಮನೆಯಿಂದ ವಾರದಾಗ ಒಂದ್ಸಲ ಹೊಲಕ್ಕೆ ಹೋಗೋದು, ಅಲ್ಲಿ ತೆಗ್ಗವನ್ನ ತೆಗೆತಕ್ಕಂಥ ಸ್ವಲ್ಪ ಕೆದರೋದು, ಕೆಳಗಡೆ ತಾ ಇಟ್ಟು ಭದ್ರವಾಗಿಟ್ಟಿರ್ತಕ್ಕಂಥ ಮುತ್ತು ರತ್ನ ಹವಳದ ಪೆಟ್ಟಿಗೆ ಇದೆಯೋ ಇಲ್ಲೋ ಅಂತೇಳಿ ಚೆಕ್ಕನ್ನ ಮಾಡ್ತಾ ಇದ್ದ, ಅದನ್ನ ಮುಟ್ತಾ ಇದ್ದ, ನೋಡ್ತಾ ಇದ್ದ. ಪುನಃ ಮತ್ತೆ ಎಲ್ಲಿಗೆ ಬರ್ತಾ ಇದ್ದ ಅಂದ್ರೆ ಮನೆಗೆ ಬರ್ತಾ ಇದ್ದ. ಹಿಂಗ ಆಗ್ತಾ ಆಗ್ತಾ ಒಂದ್ಸಲ ಮಹಾರಾಜ ಹೋಗುದನ್ನ, ಆ ತೆಗ್ಗ ತೆಗೆದನ್ನ ಮುಟ್ಟಿ ನೋಡುವುದನ್ನ ಒಬ್ಬ ಕಳ್ಳ ನೋಡಿಬಿಟ್ಟ. ಕಳ್ಳ ನೋಡಿ ಏನ್ ಮಾಡಿದ ಅಂದ್ರೆ, ಮಹಾರಾಜ ಇಲ್ಲದ ಸಂದರ್ಭವನ್ನ ನೋಡಿ ಅದನ್ನೆಲ್ಲ ತೆಗ್ಗವನ್ನ ತೆಗೆದ, ಎಲ್ಲ ಆ ಮುತ್ತು ರತ್ನ ಹವಳ ಬಂಗಾರವನ್ನ ದೋಚ್ಕೊಂಡು ಹೋಗಿಬಿಟ್ಟ. ಅವಾಗ ಮಹಾರಾಜ ಮತ್ತೆ ಒಂದು ಹದಿನೈದು ದಿವಸ ಬಿಟ್ಟೋಗಿ ಹೊಲಕ್ಕೆ ಹೋಗಿ ತೆಗ್ಗ ತೆಗೆದು ನೋಡ್ತಾನ, ಅಲ್ಲಿ ಏನೂ ಇರುವುದಿಲ್ಲ. ಎಲ್ಲವನ್ನ ಏನ್ ಮಾಡ್ಯಾರಪ್ಪ ಅಂದ್ರೆ ಕಳ್ಳರು ದೋಚ್ಕೊಂಡು ಹೋಗಿರ್ತಾರ. ಆ ಸಂದರ್ಭ ಮಹಾರಾಜ ಅರಮನೆಗೆ ಬಂದು ಏನ್ ಮಾಡ್ತಾನಂದ್ರೆ ಡಂಗುರವನ್ನ ಸಾರ್ತಾನ. ಯಾರು ನಮ್ಮ ತೋಟದಾಗಿಂದ ಈ ಮುತ್ತು ರತ್ನ ಹವಳವನ್ನ ಕದ್ಕೊಂಡು ಹೋಗ್ಯಾರ, ಹಿಡಿದು ಕೊಟ್ಟವ್ರಿಗೆ ಬಹುಮಾನವನ್ನ ಕೊಡ್ತೇವೆ ಅಂತ ಡಂಗುರವನ್ನ ಸಾರಿ ಗೊಳೋ ಅಂತೇಳಿ ಮಹಾರಾಜ ಅಳ್ಕೊಂತ ಕುಂತ ಬಿಡ್ತಾನ. ಮಹಾರಾಜ ಅಳು ಅಳ್ ಅಳ್ತಾ ಅಳ್ತಾತನ, ಡಂಗುರವನ್ನ ಸಾರುತ್ತಾನ. ಆ ಡಂಗುರವನ್ನ ಕೇಳಿ ನಮ್ಮ ಮಹೇಶ್ ಸರ್ ಅಂತಕ್ಕಂಥವ್ರು ಆ ಮಹಾರಾಜನ ಬಳಿ ಬರ್ತಾರೆ. ಮಹಾರಾಜನ ಬಳಿ ಬಂದು ಮಹೇಶ್ ಸರ್ ಒಂದು ಪ್ರಶ್ನೆನ ಕೇಳ್ತಾರೆ, ಮಹಾರಾಜರೇ, ಎಂದೂ ಕೂಡ ಈ ಸಂಪತ್ತನ್ನ ನೀವು ಬಳಸ್ಲಿಲ್ಲೇನೋ ಅಂತ ಕೇಳ್ತಾರೆ. ಮಹಾರಾಜ ಹೇಳ್ತಾನೆ, ಎಂದೂ ಕೂಡ ಆ ಸಂಪತ್ತನ್ನ ನಾನು ಬಳಸ್ಲಿಲ್ಲ. ಹಾಗಾದ್ರೆ ಏನ್ ಮಾಡ್ತಾ ಇದ್ರಿ? ಆ ಸಂಪತ್ತನ್ನ ನನ್ನ ಹೊಲಕ್ಕೆ ಹೋಗ್ತಾ ಇದ್ದೆ, ಅದನ್ನ ಮುಟ್ತಾ ಇದ್ದೆ, ಆನಂದವನ್ನ ಪಡ್ತಾ ಇದ್ದೆ, ಪುನಃ ಮತ್ ಮನೆಗೆ ಬರ್ತಾ ಇದ್ದೆ. ಮತ್ತೆ ಯಾವಾಗ ಯಾವಾಗ ಅದನ್ನ ನೋಡ್ಬೇಕು ಅನ್ಸ್ತದಲ್ಲೋ ಅವಾಗ ನಾ ಹೊಲಕ್ಕೆ ಹೋಗ್ತಾ ಇದ್ದೆ, ಆ ತಗ್ಗವನ್ನ ತೆಗಿತಾ ಇದ್ದೆ, ಸಂಪತ್ತವನ್ನ ಮುಟ್ತಾ ಇದ್ದೆ, ಆನಂದವನ್ನ ಪಡ್ತಾ ಇದ್ದೆ, ಪುನಃ ನಾನು ಮನೆಗೆ ಬರ್ತಾ ಇದೆ ಅಂತಕ್ಕಂಥದನ್ನ ಮಹಾರಾಜ ಹೇಳ್ತಾನೆ. ಮಹೇಶ್ ಸರ್ ಹೇಳ್ತಾರೆ, ಮಹಾರಾಜರೇ, ಈಗೂ ಆ ಸಂಪತ್ತ ನಿಮ್ಮ ಬಳಿ ಇದೆ ಅಂತ ಹೇಳಿ ತಿಳ್ಕೊಂಡ್ಬೇಡ್ರಿ. ನೀವು ಎಂದೂ ಉಪಯೋಗ ಮಾಡಿರ್ತಕ್ಕಂಥ ಸಂಪತ್ತು ನಿಮ್ಮ ಬಳಿ ಇದ್ದ ಉಪಯೋಗ ಏನು? ನೀವು ಎಂದೂ ಕೂಡ ಅದು ಉಪಯೋಗವೇ ಮಾಡಿಲ್ಲ ಅಂತ ಹೇಳ್ತೀರಿ. ಹಾಗಿದ್ರೆ ಆ ಸಂಪತ್ತ ನಿಮ್ಮ ಬಳಿ ಇದ್ದೇನಿಲ್ಲ, ಉಪಯೋಗ ಇಲ್ಲ ಅಂತಕ್ಕಂಥ ಮಾತನ್ನ ಮಹೇಶ್ ಸರ್ ಅವರು ಹೇಳ್ತಾರೆ. ಮಹೇಶ್ ಸರ್ ಹೇಳಿದ ಅರ್ಥ ಏನು ಅಂದ್ರೆ, ಯಾವಾಗ ನಮ್ಮ ಬಳಿ ಸಂಪತ್ತಿರುತ್ತದೆಯೋ ಅದನ್ನು ಉಪಯೋಗಿಸಬೇಕು. ಹಾಗಿದ್ರೆ ನಿಮ್ಮ ಬಳಿಯೂ ಸಂಪತ್ತಿದೆ. ನಿಮ್ಮ ಬಳಿ ಯಾವ ಸಂಪತ್ತಿದೆ ಅಂದ್ರೆ ಒಳ್ಳೆಯ ಮಾತನಾಡುವ ಸಂಪತ್ತಿದೆ, ಒಳ್ಳೆಯ ಓದುವ ಸಂಪತ್ತಿದೆ, ಒಳ್ಳೆಯ ಹಾಡುವ ಸಂಪತ್ತಿದೆ, ಒಳ್ಳೆಯ ಕಥೆಯನ್ನು ಹೇಳುವ ಸಂಪತ್ತಿದೆ, ಒಳ್ಳೆಯ ಆಟಗಾರರಾಗುವ ಸಂಪತ್ತಿದೆ. ಈ ಎಲ್ಲ ಸಂಪತ್ತು ನಿಮ್ಮಲ್ಲಿರುವಾಗ ಅದನ್ನು ಹೊರತೆಗೆದು ನೀವೇನಾದ್ರೂ ಅದನ್ನ ಬೆಳಕಿಗೆ ತಂದ್ರೆ ಅದೇ ನಿಮ್ಮ ಜೀವನದ ಯಶಸ್ಸು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆ ಯಶಸ್ಸನ್ನ ಸಾಧಿಸಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಸಂಪತ್ತನ್ನ ಹೊರತೆಗೆಯುವ ಪ್ರಯತ್ನ ಎಂದು ಯಾರಾದರೂ ಮಾಡ್ತಾ ಇದ್ದಾರೆ ಅಂದ್ರೆ ನನ್ನ ಆತ್ಮೀಯ ಗೆಳೆಯ ಮಹೇಶ್ ಚಂಡ್ಕಿ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ತಿಳಿಸಿ ಹೇಳ್ತಾ ಇಲ್ಲಿಗೆ ಕಾರ್ಯಕ್ರಮಕ್ಕೆ.